ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರಮುಖ ವಿಚಾರದ ಕುರಿತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದುವೇ ಸರ್ಕಾರಿ ಜಾಗದಲ್ಲಿ ನಾವೇನಾದ್ರೂ ಮನೆ ಕಟ್ಕೊಂಡಿದ್ರೆ ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರೆ, ವ್ಯವಸಾಯವನ್ನ ಮಾಡ್ತಾ ಇದ್ರೆ ಸರ್ಕಾರಿ ಜಾಗ ನಮ್ಮದಾಗತ್ತಾ? ಸರ್ಕಾರಿ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಮನೆ ನಮ್ದೇ ಇರಬಹುದು, ಆದರೆ ಆ ಜಾಗ ಯಾರದ್ದು? ಜಾಗದಲ್ಲಿ ಮಾಡ್ತಿರ್ತಕ್ಕಂಥ ವ್ಯವಸಾಯದ ಉತ್ಪನ್ನಗಳು ನಮ್ದೇ ಇರಬಹುದು, ಆದ್ರೆ ವ್ಯವಸಾಯ ಮಾಡಲಿಕ್ಕೆ ಬಳಸ್ಕೊಂಡಿರ್ತಕ್ಕಂಥ ಭೂಮಿ ಸರ್ಕಾರದ್ದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದರ ಮಾಲೀಕತ್ವವನ್ನ ನಾವು ಪಡ್ಕೊಳ್ಬಹುದಾ? ಸರ್ಕಾರಿ ಜಮೀನಿಗೆ, ಸರ್ಕಾರಿ ಜಾಗಕ್ಕೆ ಯಾರು ಮಾಲೀಕರು? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಕರ್ನಾಟಕ ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಈ ಒಂದು ವಿಚಾರ ಕೇಳಲಿಕ್ಕೆ ತುಂಬಾ ಚಿಕ್ಕದೇ ಅನ್ಸಿದ್ರು ಕೂಡ ದೊಡ್ಡ ಮಟ್ಟದ ಚರ್ಚೆ ಮಾಡ್ತಕ್ಕಂಥ ವಿಚಾರವೇ ಸರಿ. ಎಲ್ಲರ ತಲೆಯಲ್ಲೂ ಒಂದು ಅಂಶ ಕೂತಿರುತ್ತೆ. ಸರ್ಕಾರಿ ಜಾಗದಲ್ಲಿ ನಾನು ಮನೆ ಕಟ್ಕೊಂಡಿದ್ದೀನಿ, ಸರ್ಕಾರಿ ಜಾಗದಲ್ಲಿ ಉಳುಮೆ ಮಾಡ್ತಿದ್ದೀನಿ, ಸರ್ಕಾರಿ ಜಾಗದಲ್ಲಿ ವ್ಯವಸಾಯ ಮಾಡ್ತಿದ್ದೀನಿ, ಸರ್ಕಾರಿ ಜಾಗದಲ್ಲಿ ವ್ಯಾಪಾರವನ್ನು ಮಾಡ್ತಿದ್ದೀನಿ. ಹಾಗಾದ್ರೆ ಆ ಸರ್ಕಾರಿ ಜಾಗ ನಂದೇನಾ? ಆ ಸರ್ಕಾರಿ ಜಾಗಕ್ಕೆ ಮಾಲೀಕ ನಾನು ಆಗ್ಬಹುದಾ ಅನ್ನುವಂತಹ ಒಂದು ಚಿಕ್ಕ ಸಂಶಯ ಎಲ್ಲರ ತಲೆನಲ್ಲೂ ಕೂಡ ಕಾಡ್ತಿರುತ್ತೆ. ಆದ್ರೆ ಸ್ನೇಹಿತರೆ, ಸರ್ಕಾರಿ ಜಮೀನನ್ನ ಬಳಸ್ಕೊಂಡ ಮಾತ್ರಕ್ಕೆ, ಸರ್ಕಾರಿ ಜಮೀನಿನಲ್ಲಿ ನಾವು ಮನೆಯನ್ನ ಕಟ್ಕೊಂಡ ಮಾತ್ರಕ್ಕೆ, ಸರ್ಕಾರಿ ಜಮೀನನ್ನ ನಾವು ಬಳಸ್ತಿರ್ತಕ್ಕಂಥ ಕಾರಣಕ್ಕೆ ಈ ಒಂದು ಸರ್ಕಾರಿ ಜಾಗದ ಮಾಲೀಕತ್ವವನ್ನ ನಾವು ಪಡ್ಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ. ಒಂದೊಂದು ರಾಜ್ಯಗಳಲ್ಲಿ, ಒಂದೊಂದು ಜಿಲ್ಲೆಗಳಲ್ಲಿ ಒಂದೊಂದು ರೀತಿಯಾದಂತಹ ಕಾನೂನು ಇರುತ್ತೆ. ಮೊದಲಿಗೆ ಸ್ನೇಹಿತರೆ, ಮಿತಿ ಕಾಯ್ದೆ ಅಂತ ಒಂದು ಕಾನೂನಿದೆ. ಮಿತಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ಮೂರು ಅಂತ. ಇದು ಖಾಸಗಿ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತ ವಿಚಾರ. ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ನಾವು ಒಂದು ಸ್ಥಳವನ್ನ ಅಥವಾ ಒಂದು ಜಾಗವನ್ನ ಬಳಸ್ತಿರ್ತೀವಿ ಅಥವಾ ಒಂದು ಜಮೀನನ್ನ ಬಳಸ್ಕೊಂಡಿರ್ತೀವಿ ಅಂತ ಹೇಳಿದ್ರೆ ಯಾರ ಅಪ್ಪಣೆಯೂ ಇಲ್ಲದೆ, ಖಾಸಗಿ ವ್ಯಕ್ತಿಯ ಅಪ್ಪಣೆಯನ್ನ ಕೂಡ ಪಡ್ಕೊಳ್ದೆ ಖಾಸಗಿ ಜಮೀನಿನ ಮಾಲೀಕತ್ವವನ್ನ ನಾವು ಪಡ್ಕೊಳ್ಬಹುದು. ಅದು ಕೂಡ ಹನ್ನೆರಡು ವರ್ಷಗಳ ಕಾಲ ಆ ಜಮೀನನ್ನ ನಾವು ಬಳಸಿದ್ರೆ ಮಾತ್ರ ಆ ಒಂದು ಭೂಮಿಯ ಮಾಲೀಕತ್ವವನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಮಾಲೀಕತ್ವದ ಹಕ್ಕು ಮತ್ತೆ ಪ್ರತಿಕೂಲ ಸ್ವಾಧೀನ ಕಾಯ್ದೆಯ ಪ್ರಕಾರ ಖಾಸಗಿ ಒಂದು ಜಮೀನುಗಳ ಮಾಲೀಕತ್ವವನ್ನ ಪಡ್ಕೊಳ್ಬಹುದೇ ಹೊರತು ಸರ್ಕಾರಿ ಜಮೀನಿನ ಮಾಲೀಕತ್ವವನ್ನ ಪಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸರ್ಕಾರಿ ಭೂಮಿಯನ್ನ ಅತಿಕ್ರಮಣ ಮಾಡಿಕೊಂಡು ಮಾಲೀಕತ್ವದ ಹಕ್ಕನ್ನ ಕೇಳೋದು ಖಂಡಿತವಾಗಿಯೂ ಕೂಡ ಕಾನೂನು ಬಾಹಿರ. ಸರ್ಕಾರ ಬಡವರು, ರೈತರು ಹಾಗೆ ಹಿಂದುಳಿದ ವರ್ಗದವರು ಏಳಿಗೆ ಆಗ್ಲಿ, ಅಭಿವೃದ್ಧಿಯನ್ನ ಹೊಂದ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ಸರ್ಕಾರಿ ಭೂಮಿಯನ್ನ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನುದಾನದ ಸ್ವರೂಪದಲ್ಲಿ ಕೊಟ್ಟಿರುತ್ತೆ, ಬಳಸ್ಕೊಳ್ಳಿ ಅಂತ ಹೇಳಿರುತ್ತೆ ಹೊರತು ಆ ಒಂದು ಜಾಗದ ಮಾಲೀಕತ್ವವನ್ನ ನಿಮಗೆ ಕೊಡ್ತೀನಿ ಅಂತ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಹೇಳಿರೋದಿಲ್ಲ. ಹೀಗಾಗಿ ಸರ್ಕಾರ ನಿಮ್ಮ ಅಭಿವೃದ್ಧಿಗಾಗಿ, ನಿಮ್ಮ ಏಳಿಗೆಗಾಗಿ ಜಮೀನನ್ನ ಕೊಟ್ಟಿರುತ್ತೆ ಹೊರತು ನಿಮ್ಗೆ ಮಾಲೀಕತ್ವದ ಹಕ್ಕನ್ನ ಕೊಟ್ಟಿರೋದಿಲ್ಲ. ಬಟ್ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಕ್ಕುಗಳು ಡಿಫರೆಂಟ್ ಆಗಿರುತ್ತೆ.
ರಾಜಸ್ಥಾನದಲ್ಲಿ ನೀವು ನಿರಂತರವಾಗಿ ಒಂದ್ ಮೂವತ್ತು ವರ್ಷಗಳ ಕಾಲ ಸರ್ಕಾರಿ ಜಮೀನನ್ನ ಬಳಸ್ಕೊಂಡಿದ್ರಿ ಅಂತ ಹೇಳಿದ್ರೆ ತಹಶೀಲ್ದಾರರ ಮೂಲಕ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಿ ಅದರ ಮಾಲೀಕತ್ವವನ್ನ ಪಡ್ಕೊಳ್ಬಹುದು. ಉತ್ತರ ಪ್ರದೇಶದಲ್ಲಿ ಈ ಒಂದು ಸರ್ಕಾರಿ ಜಮೀನನ್ನ ನೀವೇನಾದ್ರೂ ಬಳಸ್ತಿದ್ರಿ ಅಂತ ಹೇಳಿದ್ರೆ ಗುತ್ತಿಗೆ ಆಧಾರದ ಮೇಲೆ ಆ ಜಮೀನನ್ನ ಇಷ್ಟು ವರ್ಷಗಳಿಗೆ ಅಂತ ಗುತ್ತಿಗೆಗೆ ಹಾಕೋಬಹುದು. ಬಟ್ ನಮ್ಮ ಕರ್ನಾಟಕದಲ್ಲಿ ಆ ರೀತಿಯ ಯಾವುದೇ ಒಂದು ಸ್ಪೆಷಾಲಿಟಿ ಅಥವಾ ಇದು ಏನೇ ಒಂದು ರೀತಿಯ ಅನುಕೂಲಗಳು ಇರೋದಿಲ್ಲ. ಸರ್ಕಾರಿ ಜಮೀನಲ್ಲಿ ನೀವು ಮನೆಯನ್ನ ಕಟ್ಕೊಳ್ಬಹುದೇ ಹೊರತು ಆ ಒಂದು ಜಮೀನನ್ನ ನಮ್ದೇ ಅಂತ ಹೇಳಿಕೆ ಬರೋದಿಲ್ಲ. ಸರ್ಕಾರಿ ಜಾಗದಲ್ಲಿ ನೀವು ಉಳುಮೆಯನ್ನ ಮಾಡ್ಬೋದೇ ಹೊರತು ಆ ಜಾಗ ನಮ್ದು ಅಂತ ಹೇಳಿಕೆ ಬರೋದಿಲ್ಲ. ಅತಿಕ್ರಮಣ ಪ್ರವೇಶವನ್ನ ಕೂಡ ಮಾಡೋ ಹಂಗಿಲ್ಲ. ಸರ್ಕಾರ ಯಾವ ಒಂದು ಯೋಜನೆಗೆ ಆ ಒಂದು ಜಮೀನನ್ನ ಕೊಟ್ಟಿರುತ್ತೋ ಅದಕ್ಕೆ ನೀವು ಬಳಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಗುತ್ತಿಗೆಯನ್ನು ಪಡ್ಕೊಂತೀನಿ ಅಂತ ಹೇಳಿದ್ರೆ ಯಾವ ಕಾರಣಕ್ಕೋಸ್ಕರ ಗುತ್ತಿಗೆಯನ್ನು ಪಡ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ರೀಸನ್ ಅನ್ನ ಕೊಟ್ಟು ನೀವು ನಿಮ್ಮ ಒಂದು ಆಧಾರ್ ಇರಬಹುದು ಅಥವಾ ಪಾನ್ ಕಾರ್ಡ್ ಇರಬಹುದು, ಕರೆಂಟ್ ಬಿಲ್ ಇರಬಹುದು, ಇದೆಲ್ಲವನ್ನ I I D ಪ್ರೂಫ್ಗಳನ್ನೆಲ್ಲವನ್ನ ಕೊಟ್ಟು ಈ ರೀತಿ ಈ ಒಂದು ಉದ್ದೇಶಕ್ಕಾಗಿ, ಕೃಷಿ ಉದ್ದೇಶಕ್ಕಾಗಿ ಅಥವಾ ಮನೆ ಕಟ್ಟಲಿಕ್ಕಾಗಿ ಯಾವ ಉದ್ದೇಶಕ್ಕಾಗಿ ಸರ್ಕಾರಿ ಜಮೀನನ್ನ ಕೇಳ್ತಿದ್ದೀರಾ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟು ನಂತರ ನೀವು ಸರ್ಕಾರಿ ಜಮೀನನ್ನ ಗುತ್ತಿಗೆಗೆ ಪಡ್ಕೊಳ್ಬಹುದು. ಅದರ ಹೊರತಾಗಿ ಸರ್ಕಾರಿ ಜಮೀನಿನ ಮಾಲೀಕತ್ವ ನಂದೇ ಅನ್ನುಕೊಳ್ಳೋದು ಖಂಡಿತವಾಗಿಯೂ ಕೂಡ ಅದು ಅಸಾಧ್ಯದ ಮಾತು. ಸರ್ಕಾರಿ ಭೂಮಿಯನ್ನ ಬಳಸ್ಕೊಳ್ಬೋದೇ ಹೊರತು ಸರ್ಕಾರಿ ಭೂಮಿಯ ಮಾಲೀಕತ್ವವನ್ನ ಪಡ್ಕೊಳ್ತೀನಿ ಅನ್ನೋದು ಕನಸಿನ ಮಾತು. ಸೊ ನಮ್ಮ ಕರ್ನಾಟಕದಲ್ಲಿ ಆ ರೀತಿಯ ಯಾವುದೇ ಯೋಜನೆಗಳು ಇಲ್ಲ. ಸರ್ಕಾರಿ ಜಮೀನನ್ನ ಬಳಸ್ಕೊಳ್ಬಹುದು, ಸರ್ಕಾರಿ ಭೂಮಿಯನ್ನ ಬಳಸ್ಕೊಳ್ಬಹುದು, ಆದರೆ ಅದರ ಮಾಲೀಕತ್ವವನ್ನ ಅತಿಕ್ರಮಣ ಪ್ರವೇಶ ಮಾಡಿ ಪಡ್ಕೊಳ್ಳೋ ಹಂಗಿಲ್ಲ. ಇವತ್ತಿನ ಮಾಹಿತಿ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.